ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಲಲಿತಾ. ಇವತ್ತಿನ ರೆಸಿಪಿ ತಂಬಿಟ್ಟು. ಮಹಾಶಿವರಾತ್ರಿಯ ಈ ವಿಶೇಷವಾದಂಥ ಖಾದ್ಯಕ್ಕೆ ಬೇಕಾಗುವಂತಹ ಹುರಿಗಡಲೆ, ಕಡಲೆಕಾಯಿ ಬೀಜ, ಬೆಲ್ಲ, ಕೊಬ್ಬರಿ, ಎಳ್ಳು ಮತ್ತು ಏಲಕ್ಕಿ ಇವಿಷ್ಟನ್ನು ನಾನು ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಪ್ಯಾನ್ನಲ್ಲಿ ಕಡಲೆಕಾಯಿ ಬೀಜವನ್ನು ಈ ಒಂದು ಬೌಲಲ್ಲಿ ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಹುರಿತಾ ಇದ್ದೀನಿ ನಾನಿವಾಗ. ಇದನ್ನು ಮಧ್ಯಮ ಉರಿಯಲ್ಲಿ ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಒಂದು ಕಡೆ ಹಾಗೆ ಎತ್ತಿಟ್ಕೊಂಡಿರೋಣ. ಇದಾದ ಮೇಲೆ ನಾನು ಎಳ್ಳನ್ನು ತಗೊಂಡು ಹುರಿತಾ ಇದ್ದೀನಿ. ಈ ಬೌಲಲ್ಲಿ ಕಾಲು ಭಾಗ ಎಳ್ಳನ್ನು ನಾನು ತೊಗೊಂಡಿದ್ದೀನಿ. ಎಳ್ಳನ್ನು ಹಾಗೆ ಬಿಸಿ ಮಾಡಿದ್ರೆ ಸಾಕು, ಹುರಿಯೋಂಥ ಡೀಪ್ ಫ್ರೈ ಬೇಕಾಗಿಲ್ಲ. ಸೊ ಲೈಟಾಗಿ ಹಾಗೆ ಬಿಸಿ ಮಾಡಿಕೊಂಡು ಇದನ್ನು ಕೂಡ ಒಂದು ಪಕ್ಕಕ್ಕೆ ಎತ್ತಿಟ್ಕೊಳ್ತಾ ಇದ್ದೇನೆ. ಈಗ ಇದೇ ಪ್ಯಾನ್ಗೆ ಕೊಬ್ಬರಿ ತುರಿನೂ ಕೂಡ ಹಾಗೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ಬಿಸಿ ಆದರೆ ಸಾಕು, ಡೀಪ್ ಫ್ರೈ ಏನು ಬೇಕಾಗಿಲ್ಲ. ಇದನ್ನು ಕೂಡ ಬಿಸಿ ಮಾಡಿಕೊಂಡು ಒಂದು ಕಡೆ ಇಟ್ಕೊಳ್ಳೋಣ. ಈಗ ಕೊಬ್ಬರಿ ತುರಿ, ಎಳ್ಳು ಮತ್ತು ಕಡಲೆಕಾಯಿ ಬೀಜ ಮೂರನ್ನು ನಾವು ಹುರಿದಿಟ್ಕೊಂಡಿದ್ದೀವಿ. ಈಗ ಒಂದು ಮಿಕ್ಸಿ ಜಾರ್ಗೆ ಹುರಿಗಡಲೆಯನ್ನು ಹಾಕ್ತಾಯಿದ್ದೇನೆ. ನಾನು ಒಂದು ಬೌಲ್ನಷ್ಟು, ಅಂದರೆ ಫುಲ್ ಒಂದು ಬೌಲ್ನಷ್ಟು ಹುರಿಗಡಲೆಯನ್ನು ಇಲ್ಲಿ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ 4 ಏಲಕ್ಕಿ ಕಾಯನ್ನು ಇವಾಗಲೇ ಸೇರಿಸ್ತಾ ಇದ್ದೇನೆ. ಅದು ಮಿಕ್ಸಿಯಲ್ಲಿ ಕೂಡ ಪೌಡ್ರಾಗುತ್ತೆ. ಈಗ ನೋಡಿ ಹೇಗೆ ಬಂದಿದೆ ಅಂತ ನೋಡೋಣ. ಚೆನ್ನಾಗಿ ಪೌಡ್ರಾಗಿದೆ ಕೂಡ, ನೈಸಾಗಿ ಪೌಡರ್ ಬಂದಿದೆ. ಇದಾದ ಮೇಲೆ ನಾನು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಕಡಾಯಿಯಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಹುರಿಗಡಲೆ ಪೌಡ್ರು, ಅದನ್ನು ಹಾಕ್ತಾಯಿದ್ದೀನಿ. ಇದಾದ ನಂತರ ಇದಕ್ಕೆ ಕಡಲೆಕಾಯಿ ಬೀಜನ ನಾವು ಸಿಪ್ಪೆ ತೆಗೆದು ಈ ರೀತಿ ಮಾಡ್ಕೊಂಡಿದ್ನಲ್ಲ, ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗ ಹೇಗೆ ಬಂದಿದೆ ಅಂತ ನೋಡೋಣ. ಕಡಲೆಕಾಯಿ ಬೀಜನ ಪುಡಿ ಪುಡಿಯಾಗಿ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಒಂದೊಂದು ಆ ರೀತಿ ಬೇಳೆ ಕಾಣಬೇಕು. ಸೊ ಇದಾದ ನಂತರ ನಾವೀಗ ಈ ಒಂದು ಪಾತ್ರೆಗೆ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹುರಿಗಡಲೆ ಹಿಟ್ಟು ಹಾಗೂ ಕಡಲೆಕಾಯಿ ಬೀಜದ ತರಿತರಿಯಾದಂಥ ಪೌಡ್ರು ಎರಡನ್ನೂ ಕೂಡ ಹಾಕಿದ್ದೀವಿ. ಈಗ ಬಿಸಿ ಮಾಡಿಕೊಂಡಿರ್ತಕ್ಕಂತಹ ಈ ಒಂದು ಕೊಬ್ಬರಿ ತುರಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆ ಬಿಳಿ ಎಳ್ಳನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈಗ ಈ ಎಲ್ಲದರ ಮಿಶ್ರಣಕ್ಕೆ ಬೆಲ್ಲವನ್ನು ನಾವು ಆ್ಯಡ್ ಮಾಡಬೇಕಾದ್ರೆ ಮೊದಲು ಬೆಲ್ಲವನ್ನು ನಾನು ಒಂದು ಪಾತ್ರೆಯಲ್ಲಿ ಕರಗಿಸ್ಕೋಬೇಕಾಗುತ್ತೆ. ಸ್ವಲ್ಪ ನೀರಾಕಿ ಬೆಲ್ಲವನ್ನು ಕರಗಿಸ್ಕೋಬೇಕಾಗುತ್ತೆ. ಇದನ್ನು ಪಾಕ ತೆಗೆಯುವಂಥ ಅವಶ್ಯಕತೆ ಇಲ್ಲ, ಇದು ಕರಗಿದ್ರೆ ಸಾಕಾಗುತ್ತೆ. ಈ ಬೆಲ್ಲದ ನೀರನ್ನು ನಾವು ಮೊದಲಿಗೆ ಸೋಸ್ಕೋಬೇಕಾಗುತ್ತೆ.
ನೋಡಿ, ಈ ರೀತಿ ಫಿಲ್ಟರ್ನಲ್ಲಿ ಸ್ವಲ್ಪ ಸ್ವಲ್ಪನೇ ಸೋಸ್ಕೊಂಡು ಈ ರೀತಿ ಮಿಶ್ರಣಕ್ಕೆ ಹಾಕಬೇಕಾಗುತ್ತೆ. ಆಮೇಲೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ನಾನೊಂದು ಚಮಚ ತಗೊಂಡು ಸ್ಪೂನಲ್ಲಿ ಅದನ್ನು ಕಲಿಸ್ತಾ ಇದ್ದೀನಿ ಮೊದಲಿಗೆ. ಯಾಕಂದರೆ ಅದು ತುಂಬ ಬೆಲ್ಲದ ನೀರು ಸುಡ್ತಾ ಇರುತ್ತಲ್ವ, ಸೊ ಹಾಗಾಗಿ ಕೈಯಲ್ಲಿ ಡೈರೆಕ್ಟಾಗಿ ಕಲ್ಸೋಕೆ ಹೋಗಬಾರ್ದು. ಫಸ್ಟು ಒಂದು ಸ್ಪೂನಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊತ ಹೋಗಬೇಕಾಗುತ್ತೆ. ಮತ್ತು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರನ್ನು ಸೋಸ್ಕೊಂಡು ಈ ರೀತಿಯಾಗಿ ಹಾಕೋತಾ ಹೋಗಬೇಕಾಗುತ್ತೆ. ಈ ರೀತಿ ಹಾಕ್ಕೊಂಡ ನಂತರ ಮತ್ತೆ ಅದೇ ಸ್ಪೂನಲ್ಲಿ ಆ ಒಂದು ಮಿಶ್ರಣವನ್ನು ಈ ರೀತಿ ಕಲಸಬೇಕಾಗುತ್ತೆ. ನೋಡಿ ಹಾಕ್ಕೋಬೇಕಾಗುತ್ತೆ. ಎಲ್ಲವನ್ನು ಒಂದೇ ಸರ್ತಿ ಬೆಲ್ಲದ ಪಾಕದ ನೀರನ್ನು ಹಾಕಬಾರ್ದು. ಈ ರೀತಿಯಾಗಿ ನೋಡಿ ಪುಡಿ ಪುಡಿಯಾಗಿ ಬಂದಿದೆ. ಇದನ್ನು ಇವಾಗ ನಾವು ಕೈಯಲ್ಲಿ ಕಲಸೋಣ. ಯಾಕೆಂದರೆ ಈಗ ಬಿಸಿ ಕಡಿಮೆ ಆಗಿರುತ್ತೆ. ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಈ ರೀತಿ ಮಿಶ್ರಣ ಮಾಡಿ ಉಂಡೆ ಕಟ್ಟೋಕ್ಕೆ ಬರುತ್ತಾ ಇಲ್ವಾ ಅಂತ ಒಂದು ಸರ್ತಿ ಹೀಗೆ ನೋಡೋಣ. ನೋಡಿ, ಬರ್ತಾ ಇದೆ, ಉಂಡೆ ಕಟ್ಬೋದು. ಎಲ್ಲವೂ ಒಂದೇ ಹದಕ್ಕೆ ಇದೆ, ತೀರಾ ತೆಳುಗೂ ಇಲ್ಲ, ತೀರಾ ಗಟ್ಟಿಗೂ ಇಲ್ಲ, ಒಂದೇ ಹದಕ್ಕೆ ಸ್ಮೂತಾಗಿ ಉಂಡೆ ತಯಾರಾಗ್ತಾ ಇದೆ. ನೋಡಿ, ಈ ರೀತಿಯಾಗಿ ನಾವು ಉಂಡೆಗಳನ್ನು ಮಾಡ್ಕೋಬೇಕಾಗುತ್ತೆ. ಶಿವರಾತ್ರಿಯ ಈ ವಿಶೇಷವಾದಂತಹ ಖಾದ್ಯ ತಂಬಿಟ್ಟು ನೈವೇದ್ಯಕ್ಕೆ ಪ್ರಶಸ್ತವಾದಂಥದ್ದು. ಹಾಗೆಯೇ ಇದನ್ನು ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು. ಯಾಕಂತಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಉಂಡೆಗಳು ಈ ರೀತಿಯಾಗಿ ಇದ್ದರೆ. ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಕಟ್ಟಿದರೆ ಮಕ್ಕಳು ಕೈಯಲ್ಲಿ ಇಟ್ಕೊಂಡು ತಿನ್ಬೋದು. ಒಂದು ವಾರದವರೆಗೆ ಇದು ಇರುತ್ತೆ. ಈ ಒಂದು ತಂಬಿಟ್ಟಿಗೆ ಬಾಳೆಹಣ್ಣು, ತುಪ್ಪ ಹಾಗೂ ತೆಂಗಿನಕಾಯಿ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ಅದ್ಭುತವಾದಂತಹ ರುಚಿಯನ್ನು ಕೊಡುತ್ತೆ. ಶಿವರಾತ್ರಿಯ ವಿಶೇಷ ಖಾದ್ಯವಾದಂತಹ ಈ ಒಂದು ತಂಬಿಟ್ಟನ್ನು ಹೆಚ್ಚು ದಿನಗಳ ಕಾಲ ಇಟ್ಕೊಂಡು ನಾವು ತಿನ್ಬೋದಾಗಿದೆ. ನೋಡಿ, ಉಂಡೆಗಳು ತಯಾರಾಯಿತು, ಎಷ್ಟು ಸೊಗಸಾಗಿ ಬಂದಿದೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ, ಎಷ್ಟು ಸೊಗಸಾಗಿ ತಯಾರಾಗಿರ್ತಕ್ಕಂತಹ ಮಹಾಶಿವರಾತ್ರಿಯ ವಿಶೇಷವಾದ ಖಾದ್ಯ ತಂಬಿಟ್ಟು. Thanks for watching.